ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಲಾಗಿಗೆ ನಿಮ್ಮ ಸ್ವಾಗತ ಸುಸ್ವಾಗತ. ಹಲೋ ಗಾಯ್ಸ್, ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರ ಲಾಂಗ್ ವಿಡಿಯೋ ರೀ. ನೋಡ್ರಿ, ನಮ್ ಗಿಡ್ಡ ಡ್ರೆಸ್ ಹಾಕೊಳಕತ್ತನ್ರಿ ಅಲ್ಲಿ. ನೋಡ್ರಿ, ಇಲ್ಲಿ ನಮ್ ಗಿಡ್ಡ ಮಣಗಂಡ್ ಡ್ರೆಸ್ ಹಾಕೊಳಕತ್ತನ್ರಿ. ಲೇಡಿ ಪಾತ್ರ ರೀ ಅವಂದು ರೀ. ಏನ ಚೂಸ್ತಾ ಅಂತ ನೋಡ್ರಿ ಅವು. ಬರ್ರಿ ಗಾಯ್ಸ್, ಈಗ ಗಿಡ್ಡ ಅವು ಲೇಡಿ ಕಾಸ್ಟ್ಯೂಮ್ ಹೆಂಗೆ ಹಾಕುತ್ತಾನ ತೋರಿಸ್ತೀನಿ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬನ್ನಿ, ಈಗ ತೋರಿಸ್ತೀನಿ. ಈಗ ನಮ್ ಗಿಡ್ಡ ಮನಗಂಡ್ ರೆಡಿ ಆಗ್ಯಾನ್ರಿ. ಆಗಾರಿ ನಮ್ಮ ಅಣ್ಣ ಬಂದನ್ರಿ, ನಮ್ಮ ಪ್ರದೀಪ್ ಬಂದನ್ರಿ, ಎಲ್ಲಾರು ಕುಂತಾರ ನೋಡ್ರಿ. ಈಗ ಗಿಡ್ಡಂದು ಸೀನ್ ಐತ್ರಿ. ಈಗ ಬರ್ರಿ, ಗಿಡ್ಡನ ಸೀನ ಸ್ಟಾರ್ಟ್ ಮಾಡೋಣ. One two.
ಯವ್ವ, ಯಾರ ಜಿಟ್ಟಿನಿ? ನನ್ನ ಗಂಡ ಫೋನ್ ಹಚ್ಚ ನೋಡು, ಹಿಂಗ್ಯಾಕ್ ಮಾತಾಡಕತ್ತಿ?
ಅವ್ವ, ಯಾರ ಜಿಟ್ಟಿನಿ?
ಕಟ್ ಮಾಡಬೇಡ.
ಸ್ಲೋ ಹೇಳು ಯಾಕೋ.
ನಿನ್ನೆ ಮಕಾಸ್ತೀನಲ್ಲ.
ಹಾಂ, ಒನ್ ಟೂ ಸ್ಟಾರ್ಟ್.
ಯವ್ವ, ಯಾರ ಜಿಟ್ಟಿನಿ ನೀ?
ನೀ ಹಿಂಗ್ಯಾಕ್ ಮಾಡ್ತಿ? ಹ್ಮ್.
One two start.
ಯವ್ವ, ಯಾರ ಜಿಟ್ಟಿನಿ? ಹಿಂಗ್ಯಾಕ್ ಮಾತಾಡಕತ್ತಿ? ನನ್ನ ಗಂಡ ಫೋನ್ ಹಚ್ಚಾಳನ?
ನಿಮ್ಮ ಧ್ವನಿನ ಗೊತ್ತಾಗಿಲ್ಲ, ನಿಮ್ಮ ಧ್ವನಿನ ಬ್ಯಾರೆ ಬಂತು, ಗೊತ್ತಾಗಿಲ್ಲ ನನಗೆ. One two start.
ಯವ್ವ, ನೀವ ನಿಮ್ ದನಿನೇ ಬೇರೆ ಬಂತು, ಗೊತ್ತಾಗ್ಲಿಲ್ಲ ನನಗ.
ರಿಯಾಕ್ಷನ್ ಮಾಡಿದೆ ಸೇಮ್.
ಯವ್ವ.
One two start.
ಯವ್ವ, ನೀವ ನಿಮ್ ದನಿನೇ ಬೇರೆ ಬಂತು, ಗೊತ್ತಾಗ್ಲಿಲ್ಲ ನನಗ.
ಕೊಯ್ದಣ್ಣಾರ ಬರಲ್ಲ ಅಂದ್ರೆ.
ಕರ್ಕೊಂಬರ್ಬೇಕು ತೋರಿ.
ಇನ್ನ ಎರಡು ದಿವಸ ಆಯ್ತು ಯವ್ವ, ಈಗ ಎರಡು ದಿವಸ ಆತ್ ನಾ ಬಂದು, ಚಂತಾಗ ಫೋನ್ ಹಚ್ಚಾಕತ್ತೀರಿ ಬಾ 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 ಅಂತೇಳಿ.
ಇಂಥವನ್ ತಗೋಬೇಕಿಲ್ಲ ನಾವು, ಛತ್ರಿ ಚಲೋ ಬರ್ತಾವ.
ಹಂಗಂದ್ರೆ ಎದಕ್ ಕಳಿಸ್ಬೇಕು ಮತ್ ನನಗ? One two.
ಅವ್ರು ಕರಿಯೋರು.
ಏನಿನ ಹುಡ್ದಾರ ಹರಿಲಿ ಹೋಟೆಲ್ ಅಂದ ತಿನ್ನಕ್ತಿ ಅಂದ್ರ ಹೋಟೆಲ್ ಅಂದ ತಿನ್ನಿ, ನಾವು ನಾಲ್ಕು ದಿನದಾಗ ಬರ್ತೀನ. ಇಡೋ ಸುಂಬುಲ್ಗೊನೆ, ನೀ ಫೋನ್ ಇಡು.
ಆತು ನೋಡ.
ಹಾ ಅಲ್ಲ,
ಆತು. ಹ್ಮ್.
ಇನ್ನ ಐತೆ ಅದು.
ಹಾ.
ಡೈಲಾಗ್ ನೋಡಿ ಏನೈತಿ.
ನಾನಾ ನಿನ್ನ ಮಾಡ್ಕೊಂಡ ಗಂಡ ಇದೀನಿ. ಒನ್, ಚಪ್ಪಲ್ ಮ್ಯಾಲಿಡು ನಾನು. One two start.
ನಾನಾ ನಿನಗ್ ಮಾಡ್ಕೊಂಡವ್ ಗಂಡ ಅದೀನಿ.
ಹ್ಮ್.
ಯವ್ವ, ಯಾರ ಜುಟ್ಟಿನಿ ಹಿಂಗ್ಯಾಕ್ ಮಾತಾಡಕತ್ತಿ? ನನ್ನ ಗಂಡ ಫೋನ್ ಹಚ್ಚಿ ಹೇಳ್ತೀನಿ ನೋಡು.
ಕಾಣಲ್ಲ ನಿನಗ? One two start.
ಏ ಸುಂಬ್ಳಿನ, ನಿನ್ ಗಂಡನೇ ಮಾತಾಡಕತ್ತೀನಿ. ಯಾಕ ನಂಬರ್ ಕಾಣಲ್ಲ ನಿನ್ ಕಣ್ಣಿಗೆ?
ಸ್ಟಾರ್ಟ್.
ನಿನಗೆ ಹೆಂಗ್ ಗೊತ್ತಾಗತ್ತವ ಈಗ? ನೀ ಹೋಗಿ ತವ್ರ ಮನ್ಯಾಗ ಕೂತಿ, ಈಗ ಬರುದೈತೇನ್ ಇಲ್ಲಿಂದು?
ಒಂದ್ ಸ್ವಲ್ಪ ಸಿಕ್ತಿಲ್ಲ ನಾನು. One two start.
ನಿನಗೆ ಹೆಂಗ್ ಗೊತ್ತಾಗತ್ತವ ಈಗ? ನೀ ಹೋಗಿ ತವ್ರ ಮನ್ಯಾಗ ಕುಂತಿ, ಈಗ ಬರುದೈತೇನ್ ಇಲ್ಲಿಂದು?
One two start.
ಏ ದುಗ್ಗಾಣಿಕೆನೆ.
ಏ ದುಗ್ಗಾಣಿಕೆ ಒಯ್ದು ಎರಡು ವಾರ ಆಯ್ತು ಹೋಗಿ, ಎರಡು ದಿನ ಅಂತ ಹೇಳ್ತಿ. ತಲಿಗಿಲಿ ಕೆಟ್ಟೈತೆ ನಿನಗ? ಆ ಮತ್ ನಾ ಹೋಗಿ ನಾ ಮತ್ ನಾ ಹೋಗಿನಂತಂದಿನಂತ ನೀನೇ ಹೋಗಿನಂತ ಸಟ್ಕೊಂಡ್ ಕೂತಿದೀಯಲ್ಲ, ತಲಿಗಿಲಿ ಕೆಟ್ಟೈತೆ ನಿನಗ? ಆಚೆಗೆ ಬರಲ್ಲ ನಿನಗ? One two start.
ಏ ದುಗ್ಗಾಣಿಕೆನೆ ಒಯ್ದು ಎರಡ್ ದಿನ ಅಂತೇಳಿ ದಿನ ಅಂತೇಳಿ ಎರಡ್ ವಾರ ಆಯ್ತು ಹೋಗಿ, ಮತ್ತೆ ಎರಡ್ ದಿನ ಹೋಗಿನಿ ಅಂತೇಳಿ ನಾಟಕ.
ಎರಡು.
ಎರಡ್ ದಿನ ಅಂತೇಳಿ ಮತ್ತೆ ಎರಡ್ ದಿನ ಅಂತ ಎರಡ್ ದಿನ ಹೋಗಿನಿ ಅಂತ ಹೇಳ್ತಿ.
ಹಾಂ, ಒನ್ ಟೂ ಸ್ಟಾರ್ಟ್.
ಏ ದುಗ್ಗಾಣಿಕೆನೆ ಒಯ್ದು ಎರಡ್ ದಿನ.
ನೀನು ಕುಂದ್ರಲೇ ಸೀರೆ ಐತಿ.
ಬೋಲೇನಿ. One two start.
ಏ ದುಗ್ಗಾಣಿಕೆನೆ ಒಯ್ದು ಎರಡ್ ದಿನ ಅಂತೇಳಿ ಎರಡ್ ವಾರ ಆಯ್ತು ಹೋಗಿ ಮತ್ತ.
ಒಯ್ದು ಎರಡು ದಿನ ಅಂತೇಳಿ ಎರಡು ವಾರ ಆಯ್ತು ಹೋಗಿ, ಮತ್ತೆ ಎರಡು ದಿನ ಹೋಗಿನ ಅಂತ ಹೇಳ್ತೀಯ. ಕೆಟ್ಟೈತೆ ನಿಂದು. One two start.
ಏ ದುಗ್ಗಾಣಿಕೆನೆ ಒಯ್ದು ಎರಡ್ ದಿನ ಅಂತೇಳಿ ಎರಡ್ ವಾರ ಆಯ್ತು ಹೋಗಿ, ಮತ್ ಎರಡ್ ದಿನ ಹೋಗಿನಿ ಅಂತ ಹೇಳ್ತೀಯ. ತಲಿಗಿಲಿ ಕೆಟ್ಟೈತೆ ನಿಂದು? ಆ ಮತ್ ನಾ ಹೋಗಿನಿ ಅಂತ ಹೇಳ್ತಿ, ನೀನೇ ಹೊಕ್ಕಿನಿ ಅಂತೇಳಿ ಸೆಟ್ಕೊಂಡ್ ಕೂತಿದ್ದಿಲ್ಲ, ಮತ್ ನಾಟಕ ಹಚ್ಚಿ ಅನು ಇಲ್ಲಾರ್ದ ಒಂದು.
That's correct. Hello guys, ಈ ವ್ಲಾಗ್ ನಿಮ್ಗೆ ಹೆಂಗ ಅನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ವ್ಲಾಗಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.